ಆಗ್ಯಾವಪ್ಪ ಇವತ್ತು ಯಾಕೆ ಕಣಿ. ರೈತರು ಎರಡು ರೊಟ್ಟಿ ಬಾರಿಸ್ತಾ ಅಂದರೆ ಹೋಗಿ ಕೆಲಸ ಮಾಡ್ತಾ ಇರೋದೆ. ಸಿಟಿಲಿ ಕೆಲಸ ಮಾಡ್ಕೊಂಡು ಇರೋರು ಒಂದು ತಿಂತಾರೆ ಫ್ರೆಂಡ್ಸ್, ನಾವು ಎರಡು ಎರಡು ತಿಂತೀವಿ. ಎರಡು ರೊಟ್ಟಿ ಒಂದು ಮುದ್ದೆ. ಈಗಲೇ ಊಟ ಮಾಡಲ್ಲ ಮುದ್ದೆ ಮಧ್ಯಾಹ್ನ.
ಮಧ್ಯಾಹ್ನ ನಮ್ಮನೇಲೇನು ನಮ್ಮನೇಲೂ ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ.
ಮಧ್ಯಾಹ್ನಕ್ಕೆ ಇವತ್ತಂತೂ
ಇದು ನಮ್ಮ ಮನೆದು, ಇದು ಆಂಟಿ ಮನೆದು,
ಸೀದೋಯ್ತು ಒಂದು.
ಇವು ನಮ್ಮ ಮನೆವು. ನಾನು ಸೋರೆಕಾಯಿ ಪಲ್ಯ, ಆಂಟಿ ಮನೆದು ಟೊಮೊಟೊ ಗೊಜ್ಜು. ಸೋರೆ ನಾಟಿ ಸೋರೆ ಆದರೆ ಭಾರಿ ಚಂದ ತಿನ್ನೋಕ್ಕೆ.
ಚೆನ್ನಾಗಿ ಮಾಡ್ತೇನೆ. ಅವತ್ತು ಮಾಡಿದ್ವಲ್ಲ
ಅವತ್ತಂತೂ ಸಖತ್ತಾಗಿತ್ತು ನಾಟಿ ಸೋರೆ. ಇದು ಮಾಮೂಲಿ ಹೊಲದಲ್ಲಿ ಹೊಲ್ದ ನಾವೇ ಹಾಕ್ತೀವಲ್ಲ ಮಾರಕ್ಕೆ, ಅದು
ತಾಬ ಅಂದರೆ ತಗೋಲ್ಲ, ಸೋರೆಕಾಯಿ ಪಲ್ಯ
ಹೇಗಿದೆ ಅಂತ ತಿಂದ್ಬಿಟ್ಟು ಹೇಳಿ
ಆಯಿತಾ. ಚೆನ್ನಾಗಿಲ್ಲ ಅಂದರೆ
ಹುಗಿರಿ.
ಆದರೂ ನಾಟಿಕಾಯಿ ಸೋರೆಕಾಯಿ ಪಲ್ಯ ಥರ ಇರಲ್ಲ.
ಸೋರೆ ಥರ ಬರಲ್ಲ ಟೇಸ್ಟ್. ನಾನು ಚೆನ್ನಾಗಿ ಮಾಡಲ್ವ ಇನ್ನು?
ಚೆನ್ನಾಗೈತೆ, ಆದರೂ ಚೆನ್ನಾಗೈತೆ.
ಹಾಂ
ಮಸಾಲೆ ಹಾಕಿ ಮಾಡಿದ್ರೆ ಎಲ್ಲ ಚೆನ್ನಾಗೈತೆ ತಗೋ.
ಹ್ಞೂ
ಮಸಾಲೆ ಕಮ್ಮಿ ಹಾಕಿದ್ರೆ ಯಾವುದೂ ಚೆನ್ನಾಗಲ್ಲ.
ಹೌದಾ?
ಹಾಂ,
ಮತ್ತೆ ಅದು ಹೇಳ್ತಾ ಇದ್ರೆ ಮತ್ತೆ ಅದು ಚೆನ್ನಾಗಿರೋದು, ಇದು ಚೆನ್ನಾಗಿರಲ್ಲ ಅಲ್ವಾ?
ಆದ್ರೆ ಇದಕ್ಕಿಂತ ಚೆನ್ನಾಗಿರುತ್ತದು ತಿಂತಾ ಇದ್ರೆ ಒಂಥರ. ಅವತ್ತು ಹೆಂಗಿತ್ತು
ಸಕ್ಕತ್ತಾಗಿತ್ತು ಅವತ್ತು ಆಂಟಿ. ನಡ್ರಿ ಜಕ್ಕಿನಳ್ಗೆ ಹೋಗ್ಬೇಕಾರೆ
ಕೇಳಿ ಇಸ್ಕೊಬಲ್ಲಿ ಅಂದ್ರು ಕಣೆ ನಮ್ಮನೆಯವರು.
ನಡ್ರಿ ಹೋಗೋಣ.
ಅವ ಅಕ್ಕನ ಕೇಳೋದು ನಡಿ, ಕೇಳಿದ್ರೆ ಯಾರು ಕೊಡ್ತಾರೆ.
ಹ್ಞೂ ಹ್ಞೂ
ಕಳ್ತನ ಯಾಕೆ ಮಾಡ್ಬೇಕು?
ಕಳ್ಸ. ಆಂಟಿನೂ ಅಕ್ಕಿ ರೊಟ್ಟಿ ಮಾಡಿದರು, ನಾನು ಅಕ್ಕಿ ರೊಟ್ಟಿ ಮಾಡಿದೆ. ಹಾಗಾಗಿ ಇಲ್ಲೇ ಒಟ್ಟಿಗೆ ತಿನ್ನೋಣ ಅಂತ ಅಂದ್ಬಿಟ್ಟು, ಆದರೆ ನಾನು ಸೋರೆಕಾಯಿ ಪಲ್ಯ, ಆಂಟಿ ಟೊಮೊಟೊ ಗೊಜ್ಜು, ಇಲ್ಲೇ ಒಟ್ಟಿಗೆ ತಿನ್ನೋಣ ಅಂತ ಅಂದ್ಬಿಟ್ಟು ಆಂಟಿ ಮನೆಗೆ ಬಂದು ಟಿಫನ್ನ ತಿಂತಾ ಇದ್ದೀವಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗೆ
ಅಷ್ಟೊಂದು ಕಾಣಿಸಲ್ವಲ್ಲ ನಾನು ನನಗೆ. ಚಿಟ್ಟೆ ಮಾಡ್ಕೊ ಮಾಡ್ಕೊ ನೋಡ್ತೈತೆ. ತೋಟಕ್ಕೆ ಬರಲ್ವಾ?
ರೂಮ್ ಧೂಳು ಹೊಡ್ಕೋಬೇಕಲ್ಲ,
ಹ್ಞೂ, ಒದ್ದು ಬರ್ಟ್ಬಿಡ.
ಈ ಪಾತ್ರೆ ತೊಳೆದು ಎಲ್ಲ ನೀಟಾಗಿ ಜೋಡಿಸಿ ಅಡುಗೆ ಮನೆ ಕ್ಲೀನ್ ಮಾಡಿ,
ನೆನ್ನೆ ಹಂಗೆ ಬಾ ಲೇಟಾಗಿ.
ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ
ಹ್ಞೂ,
ಆಮೇಲೆ ಧೂಳು ಹೊಡಕ್ಕೆ ಇಟ್ಕೊತೀನಿ.
ಅದಕ್ಕೆ ನಮ್ಮ ಚಿಟ್ಟಿಗೆ ಹೇಳ್ತೇನೆ, ಇದು ಕ್ಲೀನ್ ಮಾಡ್ಕೊಳ್ಳುವ ಅಂತ ಇದ್ದೀನಿ. ಹಾಂ,
ನಿಮ್ಮಮ್ಮ ಎಷ್ಟು ಹೋಗ್ಬಾರ್ದ
ಹೋಗಿ ನೀನು ಕುಯ್ಯಿ, ನಾನು ಎಲ್ಲನೂ ಮಾಡ್ಕೊತೀನಿ.
ಹೊಂಟ್ರು ಡ್ಯೂಟಿಗೆ.
ಮುಚ್ಚು ಬಾಯ್.
ಹಾಯ್ ಬಾಯ್.
ಹಾಯ್.
ಹಾಯ್ ಡ್ಯೂಟಿ ಹೋಯ್ತಾ ಇದೀವಿ.
ಬಾಯ್. Government duty.
Government duty ನಮ್ದು ನೋಡಿ. ಅದೇ ಬೇರೆ ಕೆಲ್ಸಕ್ಕೆ ಹೋಗೋರು ಗಾರ್ಮೆಂಟ್ಸ್ ಆಗಿರ್ಬೋದು, ಆಫೀಸ್ ಆಗಿರ್ಬೋದು, ಕರೆಕ್ಟ್ ಟೈಮ್ಗೆ ಹೋಗ್ಬೇಕು. ನಾನು ಈಗ ಹೋಯ್ತೇನೆ, ಇನ್ನೂ ಅರ್ಧ ಗಂಟೆ ಬಿಟ್ಟು ಹೋದ್ರು ನಾನು ಕೇಳಾರಿಲ್ಲ. ಮಾಡೋರ್ ಕೈಲಿ ಐತದು. ಯಾ ಬರಲ್ವಾ?
ಬತ್ತೀನಿ ಧೂಳೆಲ್ಲ ನೋಡಿದ್ಬಿಟ್ಟು.
ಬೇಗ ಬಾ, ನಾಲ್ಕು ಗಂಟೆನೂ ಬರ್ತೀಯ, ಹಗ್ಲಾದ ಮಾಡೋಕ್ಕಾಗ್ತದೆ.
ಬರ್ತೀನಿ ಇವತ್ತು ಬೇಗ.
ನೀನ ನೆನ್ಸ್ಕೊಂಡು ಬಾ, ಏನು ಮಾಡೋದು ಸಂಜು ಶಾಂತವ್ರಿಗೆ.
ಸ್ವೀಕರಿಸಲಾಗಿದೆ. ಅಯ್ಯೋ ಮರ್ತೆ ಬಂದಲ್ಲ, ನಿಜ ಇಟ್ಟಿದ್ದೆ ಜ್ಯೂಸ್ ಮಾಡ್ಕೊಂಡು ಹೋಗೋಣ ಎಳ್ಳಿಕಾಯಿ ಜ್ಯೂಸ ಅಂತ.
ಹಾಂ ಹಾಂ ಎಲ್ಲ ಎಲ್ಲಮ್ಮಂತ
ಎಳ್ಳಿ ಏನು ಇಷ್ಟಂತಕ ಏನು ಕುಯ್ತಿದ್ರಿ ಬೆಳಗಿಂದಲೂ ತಂದು ನಾಲ್ಕು ಸಲ ನೆನ್ನೆ ಬೇಗ ಮುಗಿಸಿದ್ರಿ.
ಭಾರತ್ ಆಗ ಇನ್ನೇನು ಈಗ ಆಯ್ತು, ಇದು ಕೂಯ್ಕೆ ಹೋದ್ರೆ ಈಗ ಕುಯ್ಕೆ ಹೋದ್ರೆ ಮುಗೀತು.
ಹಾಂ, ಈ ಕಡೆದು ಎರಡು
ಅದೇ ಆ ಕಡೆದೊಂದು ಈ ಕಡೆದೊಂದು
ಮೂರು ಕುಯ್ಬೇಕಿನ್ನುವೇ.
ಹ್ಞೂ ಮೂರಲ್ಲ, ಹಿಂಗೆ ಹಿಂಗೆ ಹೋಗಿ ಹಂಗೆ ಬಂದ್ರೆ ಆಯ್ತದೆ.
ಹಾಂ, ಹೆಂಗೆ ಹೋಗಿ ಹೆಂಗೆ ಬರ್ತೀರಾ
ಈ ಕಡೆಗೆ ಜಾಸ್ತಿ ಇಲ್ಲ ಮೆಣ್ಸಿನ್ಕಾಯಿ, ಕಮ್ಮಿ ಕಣೆ.
ಈ ಕಡೆಗೆ? ಎರಡು ಸಲ ಕುಯ್ಬೇಕು.
ಈಗ ಕುಯ್ತೀನ, ಅದೊಂದು ಉಳ್ಕತೈತಿ.
ಹಿಂಗೆ ಹಿಂಗೆ ಕುಯ್ತಾ ಇದ್ದೀರಾ?
ಎರಡುವೆ ಅಂದರೆ ದಪ್ಪ ದಪ್ಪ ಕುಯ್ತಾ ಇದ್ದೀನಿ. ಈ ಕಡೆ ಕಾಯಿ ಕಮ್ಮಿ, ಅಗ್ಲಷ್ಟಿಲ್ಲ, ಆ ಕಡೆ ಅಷ್ಟಿಲ್ಲ ನೋಡಿ. ಇದ್ರಲ್ಲಿ ಕಾಯಿ ಇಲ್ಲ, ದಪ್ಪ ದಪ್ಪವೆಲ್ಲ ಕುಯ್ಯೋದು ಕಮ್ಮಿ ಕಾಯಿ. ಮೆಣ್ಸಿನ್ಕಾಯಿ ಜಾಸ್ತಿ ಇಲ್ಲ ಕಣೆ ಈ ಕಡೆಗೆ. ಈಗ ಹಂಗೆ
ಅಲ್ಲೇ ಉದುರ್ಸ್ಕೊಂಡು ಹೋಯ್ತಿದ್ರಲ್ಲ,
ಹೋಗ್ಲಿಲ್ಲ
ಉದುರ್ಸ್ಕೊಂಡು ಹೋಯ್ತಿದ್ರಲ್ಲ ಅಂದರೆ
ನಮ್ಮ ಗೌಡ್ರು ಬಂದರು, ಕುಯ್ಯಕ್ಕೆ ಬರ್ತಾರೆ ಅಂದರು, ಬಂದೆ ಇಲ್ಲ. ನೀರು ಕುಯ್ತಾನೆ, ನೀರು ಕುಯ್ ಕ್ಯಾಪ್ ಹಸಿಯನ ನೀರು ಕುಡಿಯೋಣ, ಕ್ಯಾಪ್ ಹಸಿಯನ ನೀರು ಕುಡಿಯೋಣ.
ಒಂದು ವಾಟ್ರ್ can ಇಟ್ಕೆ ಬಿಡಿರಿ.
ವಾಟ್ರ್ can ಇದ್ರೆ ಬಿಡಕಲ್ಲ ಕಣೆ, ತಗೊಂಡ ಹೋಯ್ತವೆ, ಯಾವ್ಯಾವ ತಗೋಯ್ತವೆ ತೊರಕೆ ಇಲ್ಲ. ಈ ಕಡೆ ಕಮ್ಮಿ ಕಾಯಿ ಇಲ್ಲ,
ಹ್ಞೂ
ಅದೇ ರೂಢಿ ಐತೆ ಹಂಗೆ ಆಗ್ತದೆ.
ಸಾರಾಯ್ತಾ?
ಇಲ್ಲ ಕಣೆ, ಮಾಡ್ಬೇಕು ಬಾ. ಸಾರು ಕೊಡು ಇದ್ರು ಒಂಚೂರು ಸಾರು ಮಾಡ್ಬೇಕು, ಮಜ್ಜಿಗೆ ಸಾರು ಏನಾರ ಮಾಡ್ಬೇಕು. ಅದಕ್ಕೆ ಅಲ್ಲಿ ಮೂಲಂಗಿದ್ದ ಒಂದು ಐದು ಕಿತ್ಕೊಳ್ಳೋಣ ಅಂತ. ಬಾ ಸುರಿತೀನಿ ಬರವ, ಚೀಲ ಹಿಡ್ಕ.
ಯಾಚಿಲ್ಲವ.
ಅಲ್ಲಿ ಮೆಣಸಿನ್ಕಾಯಿ ಚೀಲ ಹಿಡ್ಕ ಬಾ, ಸುರಿತೀನಿ ಅಂತ.
ಓಕೆ
ಫ್ರಿಜ್ಜಲ್ಲಿ ನೀರಲ್ಲಿ ನೀರು ಕುಡ್ದು
ಅನ್ಕಿಸ್ತಾ ಇದ್ದೀರ. ಅಪ್ಪ
ಚಾಪನ ಕಂತಾಯಿ ಮೆತ್ತಕ ಕಂತಾಯಿ.
ಕೈಲಿ ಹಿಡ್ಕೊಂಡೆ ಫೋನು.
ಚೀಲ ಉರ್ಲೈತೆ ಅಲ್ಲಿ ಐತೆ ನೋಡಿ,
ಒಂದೇ ಚಲವಾಗಿದ್ದು ಎರಡು ಚಲ ಕೂದ್ರೇನಿ ಬರಾಬರಿ.
ಎರಡು ಚೀಲ. ಹ್ಞೂ ನೆನ್ನೆ ಎರಡು ಚೀಲ, ಇವತ್ತು ಎರಡು ಚೀಲ, ನಾಲ್ಕು ಚೀಲ.
ಬಸಿ ಸೆಕೆಲ್ಲ ಬಿಡಬತ್ತ ಇವತ್ತು.
ಸೆಕೆ ಓ ಒಸಿ ಉದ್ದ ಐತೆ ಇವು, ಒಸಿ ಉದ್ದ ಮೆಣಸು.
ಬಿಸಿಲಷ್ಟು ಕಾ ನೋಡ ಸಂಜೆ ನಿನ್ನಷ್ಟು ಉದ್ದೈತೆ ಅಲ್ವಾ?
ಹ್ಞೂ ಮತ್ತೆ ಹ್ಞೂ
ನೀನು ನೆಟ್ಟೆಲ್ಲ ನಿನ್ನಂಗೆ ಬೆಳೆದ್ಬಿಡ್ತು.
ನನ್ನಂಗೆ ಬೆಳೆದ ನಾನು ಇಟ್ಟಿದ್ದಕ್ಕೆ.
ನೀನು ಮೆಣ್ಸಿ ಗಿಡ ನೆಟ್ಟೆಲ್ಲ ನಿನ್ನಂಗೆ ಬೆಳೀತು.
ಹ್ಞೂ
ಎರಡು ಚೀಲ ಅಂದ್ರೆ ಇದು ಇದು ತುಂಬಿಲ್ಲ. ನವಿಲು ತಿನ್ಕಂಡ
ಇಷ್ಟೇ ಇರೋದು,
ಒಸಿ ಹಾಕಿದ್ವ ನವಿಲು ಒಂದು ಬಿಟ್ಟಲ್ಲ ಅಲ್ಲ ನೀ.
ಅದೊಂದೇ ಚೆನ್ನಾಗಿರೋದು.
ಹ್ಞೂ, ಇದೊಂದೇ ನವಿಲು ತಿನ್ಕೊಂಡ.
ಅಯ್ಯೋ,
ಏನು ಮಾಡ್ತೀವಿ ಅದ.
ಏನು ಸಾರು ಮಾಡ್ತೀರಿ ಈಗ?
ಮಜ್ಜಿಗೆ ಸಾರು ಮಾಡ್ತೀನಿ, ಮಜ್ಜಿಗೆ ಮೂಲಂಗಿ.
ಯಾರ ಮೇಲೆ ಇಸ್ಕೊಬತ್ತಾಳಂತೆ?
ಏನು ಶುಭ ಕರ್ಮಲ್ಲಿ ಕೇಳ್ತೀನಿ ಅಂದು ತವ ಸಂಪಳ ಮನೇಲಿ ಇಸ್ಕೊಬತ್ತಾಳೇನೋ.
ಹ್ಞೂ ಯಾರು
ಯಾರೂ ಇಲ್ಲ.
ಸೌಂಡ್ ಬೈತಲ್ಲ
ಎಂತ
ಹಾಡು ಕಟ್ಟಿದ್ರಾ ಮೂಲಂಗಿಯ?
ಹ್ಞೂ ಗೇಟಪ್ಪ ಚೈನ್ ತಡಿ, ಇವೆಲ್ಲ ಬಿಚ್ಚಿಡ್ತೀನಿ.
ಹೋಗದಾ ಮನೆಗೆ?
ಇಟ್ಟು ಬರ್ತೀನಿ.
ಬಂದು ಯಾರ್ದು ಎಷ್ಟೆಷ್ಟು ಕೇಳಕ್ಕಂದ್ರ
ಸುಮ್ಮನೆ ತುಂಬ್ಕೊತಾವ ಮಾತಾಡವಲ್ಲ ಇವರು ಬಾಸ್.
ಹೋಗದಾ? ಆಂಟಿಗೆ ಸರ್ಪ್ರೈಸಾಗಿ ಜ್ಯೂಸ್ ಮಾಡಿಬಿಟ್ಟು ತೊಗೊಂಡೋಗಿ ಕೊಡ್ತಾಯಿದ್ದೀನಿ. ಆಹಾ, ತಣ್ಣಗಾಯ್ತೈತಿ.
ಎಂಟುನೂರ ನಲವತ್ತೊಂಬತ್ತು ರೂಪಾಯಿ ಕಟ್ಟೈತಿ.
ಎಂಟುನೂರು
ಹ್ಞೂ, ಮಧ್ಯಾಹ್ನ ಎಲ್ಲ ತಂದ್ಬಿಟ್ಟಿದ್ರೆ
ಮಧ್ಯಾಹ್ನ ನಿಮಗೆ ಮಾಡ್ಕೊ ಬರ್ಬೇಕು ಅಂತಲೇ ನಾನು ಫ್ರೀಝರಲ್ಲಿ ಎತ್ತಿಟ್ಟಿದ್ದೆ,
ಆ ಮಸಾಲೆ ದೋಸೆ ಅಂತ ಸಾಕ್ದಿವೆ. ಮಸಾಲೆ ದೋಸೆ ಮಸಾಲೆ ದೋಸೆ.
ಫ್ರೀಝರಲ್ಲಿ ಎತ್ತಿಟ್ಟಿದ್ದೆ, ಮರ್ತು ಬಂದೆ. ನೈಟು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ, ಬೆಳಗ್ಗೆ ಎದ್ದು ಮಾಡ್ತಾಯಿದ್ದೀನಿ. ಸೊ ಚಂದ್ರಾಪಟ್ಟಣಕ್ಕೆ ಹೋಗಿದ್ದೆ, ಕೆಲಸ ಇತ್ತು, ಹಾಗಾಗಿ ಮುಗಿಸ್ಕೊಂಡು ಮತ್ತೆ ತೋಟದ ಹತ್ರ ಬಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆಂಟಿಗೆ ಇವತ್ತು ಫ್ರೀ, ಏನು ಮೆಣಸಿನ್ಕಾಯಿ ಗಿಣಸಿಕಾಯಿ ಏನು ಕುಯ್ಯೋಂಗಿಲ್ಲ, ಹಾಗೆ ಫ್ರೀಯಾಗಿದ್ದರು. ಬೇಗನೆ ಬಾ ಅಂತಂದರು. ನಾನು ಡ್ರೆಸ್ ಏನು ಚೇಂಜ್ ಮಾಡಲಿಲ್ಲ, ಚಂದ್ರಾಪಟ್ಟಣ ಹಿಂಗೆ ಡೈರೆಕ್ಟಾಗಿ ಬಂದೆ. ತುಂಬ ಜನ ಹೇಳ್ತಿರ್ತಾರೆ ಆಂಟಿ ನೈಟಿ ಹಾಕ್ಕೊಂಡು ವಿಡಿಯೋ ಮಾಡ್ತಾರೆ, ನೀವು ಡ್ರೆಸ್ಸೆಲ್ಲ ನೀಟಾಗಿ ರೆಡಿ ಆಗ್ಬಿಟ್ಟು ಮಾಡ್ತೀರ ಅಂತ ಅಂದ್ಬಿಟ್ಟು. ನಾನು ಏನಾದರೂ ಚಂದ್ರಾಪಟ್ಟಣಕ್ಕೆ ಎಲ್ಲಾದರೂ ಹೋದರೆ ಡೈರೆಕ್ಟಾಗಿ ಹಂಗೆ ತೋಟದ ಹತ್ರ ಹೋದರೆ ಡ್ರೆಸ್ ಏನು ಚೇಂಜ್ ಮಾಡಲ್ಲ, ಮಾಮೂಲಿ ರೆಡಿಯಾಗಿರ್ತೀನಲ್ವಾ ಎಲ್ಲಾದರೂ ಹೋದಾಗ, ಹಾಗೆಯೇ ಡೈರೆಕ್ಟಾಗಿ ತೋಟದ ಹತ್ರ ಹೋಗ್ತೀನಿ. ನೋಡೋರ್ ಕಣ್ಣಿಗೆ ಆ ಥರ ಅನ್ಸುತ್ತೆ ಅಷ್ಟೇ, ರೀಲ್ಸ್ ಏನಾದರೂ ಮಾಡಿ ಬಿಟ್ಟಾಗ. ಫ್ರೀ ಅಂದರೆ ಎಲ್ಲೋ ಹೋಗಿದ್ದೆ ನಾನು ಚಂದ್ರಾಪಟ್ಟಣಕ್ಕೆ, ಇವಾಗ ಬಂದೆ.
ಓಕೆ.
ನಮ್ದು ಯಾಕೋ ಹಂಗೆ ಇದಾಯ್ತವ.
ಅದಕ್ಕೆ ಗಾಯ ಆದ್ಮೇಲೆ ಹಂಗೆ ಆಗ್ತದೆ.
ಹಾಂ,
ಗಾಯ ಆದ್ಮೇಲೆ
ನಾಯಿ ಕಣ್ಣು, ನರಿ ಕಣ್ಣು, ರಂಡೆ ಕಣ್ಣು, ಪಿಡೆ ಕಣ್ಣು, ಪಿಚಾಚಿ ಕಣ್ಣು, ಕೆಟ್ಟ ಮುಖದ ಕಣ್ಣು, ಕೀಳು ಮುಖದ ಕಣ್ಣು, ಬಾಣ್ತಿ ಕಣ್ಣು, ಬಸ್ರಿ ಕಣ್ಣು, ಅದರ್ ಕಣ್ಣು, ಬಿದರ್ ಕಣ್ಣು. ಅಯ್ಯೋ ಅಯ್ಯೋ ಅಯ್ಯೋ, ಅದೇ ಅದ್ರಿಕೊಂಡು ಮೆಟ್ಕಿ ಡ್ರೆಸ್ ಎತ್ಕೊಂಡು ತಮ್ಮೇಲೆ
ಎದ್ರಿಕತಿ ಎದ್ರಿಕತ ಆ ಕಡೆ ತಕೋ ಕೆಂದಸಿ ತಕ
ಕೆಂದ ಸೀತಾಗ ತಿವಿದ್ ಕಳ್ಸು ತಮ್ಮೇಲೆ ನನ್ನ ಆರ್ಸಿ ಮ್ಯಾಕೆ ಕೇಳಿಕೆ
ನಿನಗೆ ದೃಷ್ಟಿ ತೆಗಿತದ ಅಲ್ಲ, ನಿಂಗೆ ದೃಷ್ಟಿ ತೆಗಿತದೆ.
ದೃಷ್ಟಿ ತೆಗೆದ್ಬಿಟ್ಟು ಹಿಂಗೆ ಅಂದ್ಬಿಟ್ಟು ತೆಗೆದು ಹಿಂಗೆ ಎಸೆತದೆ.
ನಿಂಬೆ ಗಿಡ ಒಣಗೆ ಹೋಯ್ತು ಕಣೆ. ಈ ಪಾರಂ ನಿಂಬೆ ಹಣ್ಣು ಇಷ್ಟು ಗಾತ್ರ ಆಗವು.
ಏನು ಕೊಂಡೋಯ್ತು?
ಏನಪ್ಪ ಒಣಗೆ ಹೋಯ್ತತಿ.
ಕತ್ತರಿಸಿ ಗಿಡನ.
ಖುಷಿ ತಪ್ಪ ಬಿಡ್ತತ್ತಲ್ಲ ಕಣೆ. ಚೆನ್ನಾಗಿ ಬಿಡವು, ಚೆನ್ನಾಗಿ ಬಿಡವು ಕಣೆ ನಿಂಬೆ ಹಣ್ಣು. ಈಗ ಹಾಕಿದ್ವಿ ನೋಡಿಯವ್ವ, ಅದನ್ನ ಏನು ತೆಗ್ದು ನೋಡ್ತೀನಿ ಏನಿಟ್ಟಿದೀಯ?
ಕಡುಬು ಕಳಮ ಕಳಮದು.
ಅಯ್ಯೋ, ಹಂಗೆಲ್ಲ ಮಾತಾಡ್ತೈತೆ ಸರಿ.
ಕಮೆಂಟಲ್ಲಿ ಒಂದು ಸ್ವಲ್ಪ ಜನ ಕೇಳ್ತಾ ಇದ್ರಿ, ಸ್ಕಿನ್ಗೆ ಏನು ಯೂಸ್ ಮಾಡ್ತೀರಾ ನೀವು, ಅಷ್ಟೊಂದು ಕ್ಲಿಯರಾಗಿದೆ, ಬಿಸಿಲಲ್ಲೆಲ್ಲ ಕೆಲಸ ಮಾಡ್ತೀರಾ, ಹಳ್ಳಿಲಿದ್ದೀರಾ, ಏನು ಯೂಸ್ ಮಾಡ್ತೀರಾ ಹೇಳಿ ಅಂತ ಅಂದ್ಬಿಟ್ಟು ರಿಪೀಟ್ ಕ್ವಶನ್ ಅದಕ್ಕೆ ಬರ್ತಾಯಿತ್ತು. ಹಾಗಾಗಿ ಇವಾಗ ಅದನ್ನು ಕ್ಲಿಯರ್ ಮಾಡಿಬಿಡ್ತೀನಿ. ಸೀಕ್ರೆಟ್ ಅನ್ನೋದು ಏನಿಲ್ಲ, ಮಾಮೂಲಿ ಪಾನ್ಸ್ ವೈಟ್ ಪುಟ್ಟಿ ಕ್ರೀಮ್ ಬರುತ್ತಲ್ವ, ಅದನ್ನು ಯೂಸ್ ಮಾಡ್ತೀನಿ. ಮತ್ತು ಆಲೋವೆರಾ ಜೆಲ್ ಅಂತ ಬರುತ್ತೆ ಹಿಮಾಲಯದು, ಅದನ್ನು ಕೂಡ ಯೂಸ್ ಮಾಡ್ತೀನಿ. ಅದೇ ನನಗೆ ಸಖತ್ ಅಡ್ಜಸ್ಟ್ ಆಗಿದೆ. ಅದನ್ನು ಹಾಕ್ದಾಗ್ಲಿಂದ ನನ್ನ ಫೇಸಿನ ಚೆನ್ನಾಗಿ ಮತ್ತು ಕ್ಲಿಯರ್ ಆಗಿದೆ. ಮಾಮೂಲಿ ನೀವು ಪಾಟ್ಗೆಲ್ಲ ಹಾಕೊಂಡಿರ್ತೀರಲ್ವ ಆಲೋವೆರಾ ಗಿಡದು ಜೆಲ್ಲು, ಅದನ್ನು ತೊಗೊಬಂದು ಮಸಾಜ್ ಥರ ಒಂದು ಟೆನ್ ಮಿನಿಟ್ಸ್ ಮಾಡಿಕೊಂಡ್ರೆ ಫೇಸ್ಗೆ ತುಂಬ ಚೆನ್ನಾಗಿರುತ್ತೆ. ನನಗೆ ಅದು ಸಖತ್ ಅಡ್ಜಸ್ಟ್ ಆಯಿತು. ನಾನು ಅದು ಗೊತ್ತಿಲ್ಲ ಇಷ್ಟೊಂದು ಗ್ಲೋ ಬರುತ್ತೆ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಯಾರೋ ಯೂಸ್ ಮಾಡ್ತಾಯಿದ್ರು, ಬಾ ಹಾಕ್ಕೊಡ್ತೀನಿ ನಿನಗೆ ಒಂಥರ ಫೇಸ್ ಥರ ಮಸಾಜ್ ಮಾಡ್ತೀನಿ ಅಂತಂದರು. ಹಾಗಾಗಿ ನಾನು ಅದನ್ನು ಒಂದು ಸಲ ಮಾಡಿಸ್ಕೊಂಡೆ. ತುಂಬ ಚೆನ್ನಾಗಿದೆ, ಫೇಸು ಗ್ಲೋಯಿಂಗು ಮತ್ತು ಕ್ಲಿಯರ್ ಆಗುತ್ತೆ. ಸೊ ಹಾಗಾಗಿ ಅದನ್ನೇ ನಾನು ಯೂಸ್ ಮಾಡೋವಂಥದ್ದು, ಬೇರೆ ಏನೂ ಇಲ್ಲ, ಸೀಕ್ರೆಟ್ ಅಂಥದ್ದೇನೂ ಇಲ್ಲ.
ಅಯ್ಯ ಬಿಡು.
ಫ್ರೆಂಡ್ಸ್, ಇವಾಗ ಆಂಟಿ ಮನೆಗೆ ಬಂದೆ. ಆಂಟಿ ಅಡುಗೆ ಮಾಡಿ ಆಯಿತಾ, ಊಟ ಕೊಡ್ತಿದ್ದಾರೆ.
ಅಡುಗೆ ಆಯಿತು.
ಏನು ಸಾಂಬಾರು?
ತೊಗರಿಬೇಳೆ ತರಕಾರಿ, ಮೂಲಂಗಿ, ಅಲಗೆಂಡೆ, ಟೊಮಟೆ ಹಣ್ಣು, ತೊಗರಿಬೇಳೆ.
ಹಾಂ, ಆಗಲೇ ಪುಡತ್ತಾಯಿ.
ಇವನು ಮೂಲಂಗಿ ಹಾಕಿರೋದಕ್ಕೆ ಊಟ ಮಾಡಕ್ಲ ತಿಳಿ ಸಾರಿತ್ತಲ್ಲ, ಅದನ್ನ ಬೇಯಿಸ್ತಿದ್ದೆ ಕಣೆ.
ಮೂಲಂಗಿ ಏನಾಗುತ್ತಂತ ಅವನಿಗೆ?
ವಾಸನೆ ಹೊಡಿತದ.
ಸಾಂಬಾರ್ಗೆ ಹಾಕಿದಾಗ ಏನು ಸ್ಮೆಲ್ ಬರಲ್ಲ ತಳಿ.
ಅದು ಒಂದು ಮೂಲಂಗಿ ವಾಸನೆ ಹೊಡಿತದ ಸಂಜೆ.
ಕಣ ಕಣವ ಕಣ ಕಣವ
ತಿಳಿ ಸಾರಲ್ಲಿ ತಡಿ ಕೊಟ್ಬಿಡ್ತೀನಿ.
ಊಟ ಮಾಡ್ತಿದ್ದಾರೆ ಅವರು. ಅಡುಗೆ ಎಲ್ಲ ಮಾಡಿ ಮಕ್ಕಳಿಗೆಲ್ಲ ಊಟ ಕೊಟ್ಟು ಇವಾಗ ಆಂಟಿ ಮನೆಗೆ ಬಂದೆ. ಆಂಟಿನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಆಂಟಿ ಅಡುಗೆಲ್ಲ ಮಾಡಿಬಿಟ್ಟು ಅವರು ಅವರು ಕೂಡ ಊಟಕ್ಕೆ ಕೊಡ್ತಾ ಇದ್ದಾರೆ. ಸೊ ಇಷ್ಟನ್ನ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರು ಅದ್ರ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Thank you.